ರೊಟ್ಟಿ ಮಾಡ್ತೀನಿ ಉಣ್ಣಾಕ. ಪವಿಗೆ ಒಂದ್ ನಾಲ್ಕು ಬಾಂಡೆ ತಿಕ್ಕಂತ ಹೇಳ್ತೀನಿ ತಡಿ. ಪವಿ, ಪವಿತ್ರ, ಬಾಯ್ ನೋಡ್ತ. ಯವ್ವ, ಏನ್ ಬೇ? ಏನಿಲ್ಲ, ಒಂದ್ ನಾಲ್ಕು ಬಾಂಡೆ ಅದಾವಲ್ಲ ನಾಷ್ಟ ಮಾಡಿದ್ದು, ಅವನೊಂದ್ ನಾಲ್ಕು ಬಾಂಡೆ ತಿಕ್ಕೊಂಬಂದ್ಬಿಡ್ಬಾ ಯವ್ವ, ನಾನೊಂದ್ ನಾಲ್ಕು ರೊಟ್ಟಿ ಮಾಡ್ತೀನಂತ. ಹೌದಾ, ನಾಷ್ಟ ಮಾಡಿದ್ದು ಬಾಂಡೆ ಅದಾವನ? ತಿಕ್ತಿದ್ನಿ ಯವ್ವ ನಾ ಎಲ್ಲ, ಕರೆ ಯಾಕ ನೆಗಡಿ ಬಂದಂಗ ಆಗತೈತಿ. ಅಕ್ಷಿ ಅಕ್ಷಿ, ನೋಡು ಎಷ್ಟು ನೆಗಡಿ ಬಂದಂಗ ಆಗೈತಿ ನೋಡುವ. ಈ ತಂಪಿಗೆ ಬಾಂಡೆ ತಿಕ್ಕೋತ ಕುಂತಂದ್ರ ಜ್ವರ ಗಿರ ಬರ್ತಾವ, ಏನ್ ಮಾಡ್ತಾವ? ಹೌದಲ್ಲ ಯವ್ವ, ಎಂತ ಜೋರ್ ನೆಗಡಿ ಬಂದೈತಿ, ಹೇಳೇ ಇಲ್ಲಲ್ಲ ನೀನ. ಸಣ್ಣಕಿದ್ದಾಗ ನನಗೂ ಬರ್ತಿತ್ತು ಇಂತ ನೆಗಡಿ, ಜಗ್ಗ ಬರ್ತಿತ್ತು. ನಮ್ಮವ್ವ ಊದ್ಗೊಳಿ ತಗೊಂಡ್ ಎರಡು ಎಕ್ಕರ್ಸಿದ್ಲ ಅಂದ್ರ ಹೇಳ್ದ ಕೇಳ್ದ ಹೋಗ್ತಿತ್ ನೋಡು. ಯವ್ವ, ಹೌದನ? ಊದ್ಗೊಳಿ ಗೀದ್ಗೊಳಿ ಏನ್ ಬೇಡ ತಗೋ, ಅವೇ ನಾ ಒಂದ್ ನಾಲ್ಕು ಬಾಂಡೆ ಅಲ್ಲ, ಪಟಾಪಟ್ ಅಂತ ತಿಕ್ಕಿ ಬಿಡ್ತೀನಿ. ತುಂಬಿ ಹಿಟ್ಟಲಾಗ ಇಟ್ಟೇನ? ಇನ್ನೂ ಇಟ್ಟಿಲ್ಲ? ಇಟ್ಟಿದ್ದಿಲ್ಲ ಅಂದ್ರೆ ಪಟಾಪಟ ತುಂಬಿ ಹಿಟ್ಟಲಾಗ ಇಟ್ಟು ಬಿಡವ, ತಿಕ್ಕಿ ಬಿಡ್ತೇನಂತ. ಅವೆಷ್ಟತ್ತ ಒಂದ್ ನಾಲ್ಕು ಬಾಂಡೆ. ನಾನು ಅದನ್ನ ಅಲ್ಲನ ಹೇಳಾಕತ್ತಿದ್ ಮತ್ತ, ಒಂದ್ ನಾಲ್ಕ ನಾಲ್ಕು ಬಾಂಡೆ ಅದಾವ, ತಿಕ್ಕಿದೆ ಅಂದ್ರ ಪಟಾಪಟ್ ಅಂತ ಆಗಿಬಿಡ್ತಾವ. ಇನ್ನ ಏನ್ ಹಿತ್ತಲಾಗ ತುಂಬಿಟ್ಟಿಲ್ಲ, ಈಗ ತುಂಬಿಡ್ತೇನಂತ ಬಾ. ಅವನ್ ನಾಲ್ಕು ಬಾಂಡೆ ತಿಕ್ಕೊಂಬಂದೆ ಅಂದ್ರ ನನಗ್ ರೊಟ್ಟಿ ಮಾಡಕ್ ಗಾವಕೈತಿವ, ಬಾ. ಹ್ಞೂ, ಆತ್ ರೆಡಿ, ಹಿತ್ತಲಾಗಿಡು, ಬಂದ್ ತಿಕ್ತೀನಂತ. ಹ್ಞೂ, ಬಾ ದೌಡ. ನೆಗಡಿ ಬಂದೈತಂತ ನಾಟಕ ಮಾಡಿ ತುಂಬ ಹೊಚ್ಕೊಂಡ್ ಮಕ್ಕೊಳಕ್ ಹೋಗ್ಬೇಡ ಕ್ವಾನೆದಾಗ. ಬಾ ದೌಡ್. ಹ್ಞೂ ಯವ್ವ, ಬರ್ತೀನಿ ನಡಿ, ತುಂಬ ಹಚ್ಕೊಂಡ್ ಮಕ್ಕೊಳಂಗಿಲ್ಲ ಏನು ಹೋಗಿ. ಮೊದ್ಲ ತುಂಬ ಹಿತ್ತಲಾಗರ ಇಡು, ಬಂದ್ ತಿಕ್ತೀನಂತ. ಎಷ್ಟು ಸರಿ ಹೇಳ್ತಿ ಇಲ್ಲೇ ನಿಂತ? ಹ್ಞೂ, ಬಾ ಬಾ, ಎಷ್ಟು ಬಾಯ್ ಮಾಡ್ತಿ? ತುಂಬ ಹಿತ್ತಲಾಗ ಇಡ್ತಾನ, ತಿಕ್ ಬಾ. ಇಲ್ಲೇ ಕುಂತ್ರ ನಮ್ಮವ್ವ ಬಾಂಡೆ ತಿಕ್ಕಾಕ ಹೇಳ್ತಾ ಅಂತೇಳಿ ನನಗೆ ಗೊತ್ತಿತ್ತು. ಅದಕ್ಕೆ ಎದ್ದು ಕ್ವಾನೆದಾಗ ಹೋಗಿನಿ, ಎಲ್ಲಿದ್ರು ಬಿಡ್ಬೇಕಲ್ಲ ನಮ್ಮವ್ವ. ಕರೆದು ಬಾಂಡೆ ತಿಕ್ಕಾಕ ಹಚ್ಚೇ ಬಿಟ್ಲು ನೋಡು. ಏನ ಒಂದ್ ನಾಲ್ಕು ಬಾಂಡೆ ಅಲ್ಲ, ಪಟಾಪಟ್ ಅಂತ ತಿಕ್ಕಿ ಬಂದ್ಬಿಡ್ತೀನಿ. ಅವ್ವ, ಇಷ್ಟ ಬಾಂಡೆ? ನಮ್ಮವ್ವ ನೋಡಿದ್ರೆ ಒಂದ್ ನಾಲ್ಕು ಅದಾವ, ತಿಕ್ಕೊಂಡ್ ಬಾ ಪಟಾಪಟ್ ಅಂತ ಹೇಳ್ಯಾಳ. ಇಲ್ಲಿ ನೋಡಿದ್ರ ಯಾರ್ ಬಿಟ್ಟು ಬಾಂಡೆ ತುಂಬಿಟ್ಟ. ಹೆಂಗ್ ತಿಕ್ಲಿ ಅವನಿಗ? ಇಷ್ಟೆಲ್ಲ ಬಾಂಡೆ ಒಬ್ಬಕ್ಕೆ ತಿಕ್ಬೇಕಾನ ಈಗ? ಹೆಂಗ್ ಮಾಡ್ಲೀಗ? ಹ್ಮ್ ಹ್ಮ್ ನನ್ನ ಕೈಲಿ ಆಗೋದಿಲ್ಲ ಬಿಡು ಅಷ್ಟು ಬಾಂಡೆ ತಿಕ್ಕಾಕ. ಹಾ, ಸೂಜಿ ಅವ್ರ ಮನೆಗೆ ಹೋಗಿ ಸೂಜಿ ಏನ್ ಮಾಡಾಕತ್ತ ನೋಡಿ ಆಕಿನ ಕರ್ಕೊಂಡ್ ಬರ್ತೀನಿ. ಬಂದ್ಲ ಅಂದ್ರೆ ಊಟ ಬಾಂಡೆ ಆಕೆ ತಿಕ್ಬಿಡ್ತಾ. ಹಂಗ ಮಾಡ್ತೀನಿ. ಅಣ್ಣ, ಎಲ್ಲಿ ಹೋಗಿದ್ದೆ? ಒಂದ್ ಹರ್ಯಾಕ ಹೋಗಿ ಎದ್ದ ನಾಷ್ಟ ಇಲ್ಲ ಏನಿಲ್ಲ. ಅವ್ವ ಇಷ್ಟೊತ್ತನ ಬಯಾಕತ್ತಿದ್ಲಿನ್. ಅವನ ಕೈಗೆ ಸಿಗು ನಿಂದೈತಿ.
ಏ ತೆಗಿಯತ್ತಾಗ, ನಾನು 108 ಟೆನ್ಷನ್ ನನಗಿರ್ತಾವ, ಎಲ್ಲ ನಿನ್ನ ಮುಂದೆ ಹೇಳ್ಕೊತ ಕುಂದ್ರಾಕತ್ತೇನ? ಅದು ಹೋಗ್ಲಿ, ಅವು ಎಲ್ಲದಾಳು? ಭಾಳ ಬೈಯಾಕತ್ತಿದ್ಲನ? ಸಿಟ್ಟು ಬಂದಿರ್ಬೇಕು, ಹೌದಲ್ಲ?
ಓಹೋ ಹೋ ಹೋ, ಟೆನ್ಷನ್ ಅಂತ ಏನಪ್ಪ ನೀನು ಅಂತ ಟೆನ್ಷನ್? ನಿನ್ ಟೆನ್ಷನ್ ನನಗೆ ಗೊತ್ತಿಲ್ಲನ? ಹೋಗಿ ಕಟ್ಟಿ ಕುಂತ್ನಿ, ಯಾವ್ದಾರ ಅಂಗಡಿ ಮುಂದೆ ಕುಂತ್ನಿ, ಆ ಕೆಲ್ಸಕ್ಕೆ ಬರ್ದಾರು ದೋಸ್ತರ ಅದಾರಲ್ಲ, ಆ ದೋಸ್ತರ ಜೊತೆ ತಿರ್ಗಾಡಿನಿ, ಇಲ್ಲ ಆ ಹುಡುಗಿ ಹಿಂದೆ ಸುತ್ತಾಡಿನಿ, ಬರೀ ಇದಲ್ಲ ನಿಂದು. ಅದ್ರಾಗ ಮತ್ತೇನಪ್ಪ ನಿನಗೆ ಟೆನ್ಷನ್? ಇವನ್ ಬಿಟ್ರೆ ಮತ್ತೇನಾರ ಐತೇನ? ಅವನ ಕೈಗೆ ಸಿಗು ನೀನ್, ಊದುಗೋಳಿ ತಗೊಂಡ ತಲೆನ ಹೊಡಿತಾವ.
ಏನ ಹುಡುಗಿ ಏನ್ ತಿರುಗಾಡಕತ್ತನ? ಯಾರು ಹೇಳಿದ್ರು ನಿನಗೆ? ಏ ತೆಗಿಯತ್ತಾಗ, ನಾನು 108 ಟೆನ್ಷನ್ ನನಗೆ, ಯಾವ ಹುಡುಗಿನೂ ಇಲ್ಲ, ಏನೂ ಇಲ್ಲ.
ಓಹೋ ಹೋ ಹೋ, ನನಗೇನು ಗೊತ್ತಿಲ್ಲ ಅಂತ ಅನ್ಕೋಬೇಡಪ್ಪ ನೀನು, ನನಗೆಲ್ಲ ಗೊತ್ತು. ಆ ಪೂಜಾ ಅಕ್ಕ ನಿನ್ ಸುತ್ತಾಕತ್ತಿಲ್ಲ ನೀನು? ಕರೆ ಹೇಳು, ಕರೆ ಹೇಳು. ಆ ಪೂಜಾ ಅಕ್ಕ ನೀನ್ ಸುತ್ತಾಡಕತ್ತಿದ್ದು ನನಗೆಲ್ಲ ಗೊತ್ತು. <laughs> ಮತ್ತ 108 ಟೆನ್ಷನ್ ಅಂತ. ನಿನ್ನ ಟೆನ್ಷನ್ ಏನಂತ ನನಗೆ ಗೊತ್ತಿಲ್ಲ. ಅವನ ಕೈಗೆ ಸಿಗು ಅಂತಲ್ಲಿ ಬಡಿತಾನಿಂದ ಊದುಗೊಳಿ ತಗೊಂಡು.
ಅಲ್ಲ, ನಿನಗ್ಯಾರು ಹೇಳಿದ್ರ ನಾನು ಆ ಪೂಜೆ ಹಿಂದೆ, ಪೂಜಾನ್ ಹಿಂದೆ ಸುತ್ತಾಡಕತ್ತನಂತ? ಏ, ಯಾರೋ ಸುಳ್ಳು ಹೇಳ್ಯಾರ ನಿನಗೆ. ಏ, ಆಕಿ ಮಕ್ಕ ನೋಡಿ ಹೆಂಗೈತಿ, ಆಕಿ ಹಿಂದೆ ಸುತ್ತಾಡ್ಲಿನ? ಏ ತೆಗೆ ತೆಗೆ, ಈ ಅಂಥದ್ದೇನಿಲ್ಲ. ನಿನಗೆ ಯಾರು ಹೇಳಿದ್ರ?
ಓಹೋ ಓಹೋ, ನಾಟಕ. ಏನು ಗೊತ್ತೇ ಇಲ್ಲ ಅನ್ನೋರ್ ಗತಿ. ನನಗೆಲ್ಲ ಗೊತ್ತೈತಿ. ಹೆಂಗೈತಪ್ಪ ಮಕ್ಕ, ಚಂದಿಲ್ಲನ? ಓಹೋ ಹೋ ಹೋ, ನಿನ್ಗತೆ ಖಾಲಿ ಇಲ್ಲನ ಕೆಲಸ ಸರಿ ಆತಾಗ. ಯಾರು ಹೇಳಿದ್ರಂತ?
ನಾ ಪೂಜೆಯಿಂದ ಸುತ್ತಾಡೋದಕ್ಕಿಗೆ ಹೆಂಗೆ ಗೊತ್ತಾತು? ಯಾರು ಹೇಳಿದಾರ ಈಕಿಗೆ? ಇದನ್ನ ಆಮೇಲೆ ವಿಚಾರಿಸನು, ಮೊದ್ಲು ಇದು ಮಾಡ್ಬೇಕು ತಡಿ. ಪವಿ, ಏ ಪವಿ, ಬಾಯ್ ಬಾಯ್.
ಏನನ್ನ ನಿಂದು? ನೀನಂತೂ ಮೂರ್ ಕಾಸಿನ ಕೆಲಸ ಮಾಡಂಗಿಲ್ಲ. ನಾನಾರ ಕೆಲಸ ಮಾಡ್ತಾನಂದ್ರ ನನ್ನ ಮಾಡಕ್ ಬಿಡಂಗಿಲ್ಲ. ಏನು?
ಹ್ಞೂ ಹ್ಞೂ ನಾ ಕೆಲಸ ಮಾಡಂಗಿಲ್ಲ, ನೀ ಕೆಲಸ ಮಾಡ್ತಿ. ಅದಿರಲಿ, ಮೊನ್ನೆ ರಾಖಿ ಕಟ್ಟಿದ್ದೆಲ್ಲ, ಅವಾಗ ನಾನು ನಿನಗೆ 100 ರೂಪಾಯಿ ಕೊಟ್ಟಿದ್ನಿಲ್ಲ, ಅದನ್ನು ಒಟ್ಟ ಕೊಡ್ತೀಯಾ? ನಾನು ನಿನಗೆ ಕೊಡ್ತೀನಿ, ನಾಳೆ ಕೊಟ್ಬಿಡ್ತೀನಿ ನಿನಗೆ. ಹಾಂ, ಪ್ಲೀಸ್ ಕೊಡ.
ಅಯ್ಯೋ ಅಣ್ಣ, ನೀ ನನ್ನ ಕಡೆ ಇದ್ರೆ ಕೇಳ್ತಿ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಅವತ್ತು ಅವನ ಕೈಯಾಗ ಕೊಟ್ಬಿಟ್ನಿ. ಅವನ ಕೇಳಿದ ಕೊಡ್ತೀನಂತ ಹೇಳ್ಯಾಳ. ಅದಕ್ಕೆ ಅವನ ಕೈಯಾಗ ಕೊಟ್ಬಿಟ್ನಿ.
ಹೌದಾ? ಅವ್ವನ ಕೈಯಾಗ ಕೊಟ್ಬಿಟ್ಟೆ? ಅವ್ವನ ಕೈಯಾಗ ಯಾಕೆ ಕೊಟ್ಟಿ? ಅವ್ವ ಯಾವತ್ತರ ಇಸ್ಕೊಂಡಿದ್ ರೊಕ್ಕ ವಾಪಸ್ ಕೊಟ್ಟಾಳನ? ಬರೀ ಹಿಂಗೆ ಮಾಡ್ತಾಳವ್ವ. ಏನಾರ ರೊಕ್ಕ ಇದ್ದು ಅಂದ್ರೆ ಕೊಡ್ತಂತ ಇಟ್ಕೋತ ನನ್ನ ಕಡೆ, ನಿಮ್ಮ ಕಡೆ ಕಡಿತಾವಂತ ಇಸ್ಕೋತಾಳು, ವಾಪಸ್ ಕೊಡೋದೇ ಇಲ್ಲ. ಅದೇ ಹೆಂಗೆ ಕೊಟ್ಟಿ ನೀನು? ಏ ತೆಗೆ ತಗ, ಅವ್ವನ ಕೈಯಾಗ ಯಾಕೆ ಕೊಟ್ಟಿ? ನನ್ನ ಕೈಯಾಗ ಕೊಡ್ಬೇಕಿಲ್ಲ, ನಾನು ಇಟ್ಕೋತಿದ್ನಿ.
ಆ, ನಿನ್ ಕೈಯಾಗ ಕೊಡ್ಬೇಕಿತ್ತು. ಆ, ನೀ ಇಟ್ಕೋತಿದ್ದಿ, ಕೇಳಿದ ತಕ್ಷಣ ಕೊಟ್ಬಿಡ್ತಿದ್ದಿ.
ಹ್ಞೂ, ಮತ್ತೆ ನೀ ನನ್ನ ಕೈಯಾಗ ಕೊಟ್ಟಿದ್ದೆ ಅಂದ್ರೆ ನನ್ನ ಕಡೆ ಇಟ್ಕೋತಿದ್ನಿ, ನೀ ಕೇಳಿದಾಗ ಕೊಡ್ತಿದ್ನಿ ನಾನು. ನೀ ಸುಮ್ಕ ಅವ್ವನ ಕೈಯಾಗ ಕೊಟ್ಟಿ. ನೋಡ್ಬೇಕಾದ್ರೆ ನೀ ಕೇಳು, ಅವ್ವ ವಾಪಸ್ ಕೊಟ್ರೆ ಕೇಳದನ್, ಕೊಡೋದೇ ಇಲ್ಲ.
ನನಗ್ ಗೊತ್ತು, ಅವ್ವ ಕೊಟ್ಟಿದ್ ರೊಕ್ಕ ವಾಪಸ್ ಕೊಡಂಗಿಲ್ಲ ಅಂತ ನನಗ್ ಗೊತ್ತು. ಹಂಗ ನನ್ ಕಡೆ ಏನಾರ ರೊಕ್ಕ ಇದ್ದು ಅಂದ್ರೆ ಅವ್ವ ಅದನ್ನ ನನ್ ಕಡೆ ಇಟ್ಕೊಳಕ್ ಬಿಡೋದಿಲ್ಲ ತೂ ಗೊತ್ತ. ಅದಕ್ಕೆ ಅವತ್ತ ನಾ ಕೊಡಂಗಿಲ್ಲ ಅಂತಂದ್ರು ಐತ್ಲ, ತಾನ ಇಸ್ಕೊಂಡ್ಬಿಟ್ಟಾಳ. ಮತ್ತೇನ್ ಮಾಡ್ಲಿ? ನಾನು ರಾಖಿ ಕೊಟ್ಟಿದ್ದಕ್ಕೂ 100 ರೂಪಾಯಿ ಬಂದು ತಡಿ, 10 ರೂಪಾಯಿ ಕೊಟ್ಟು ರಾಖಿ ತಂದನು, 100 ರೂಪಾಯಿ ಕೊಟ್ಟನ್ನ ಅಂತೇಳಿ. ನೀ 100 ರೂಪಾಯಿ ಕೊಟ್ಟಿದ್ದೆ, ಅಣ್ಣ 100 ರೂಪಾಯಿ ಕೊಟ್ಟಿದ್ದ, 200 ರೂಪಾಯಿ ಅದು ತಡಿ ಅಂತ ಇಟ್ಕೊಂಡಿನಿ. ಅವ್ವ ಬಿಡ್ಬೇಕಲ್ಲ. ರೊಕ್ಕ ನೋಡೋಣ ಇಸ್ಕೊಂಡ್ಬಿಡ್ತಾ. ಮತ್ತೇನ್ ಮಾಡ್ಲಿ? ನಾವು ಕೊಡ್ಲು ಕೊಡುದಿಲ್ಲ ಅಂದ್ರೂ ಬಿಡುದಿಲ್ಲ, ಅದಕ್ಕೆ ಕೊಟ್ಬಿಟ್ನಿ.
ಹೌದಾ? ಅವ್ವನ ಕೈಯಾಗ ಯಾಕೆ ಕೊಡಕ್ಕೆ ಹೋದಿ? ನನ್ನ ಕೈಯಾಗ ಕೊಡಬಾರ್ದನ? ಹೇಳ್ಬೇಕಿಲ್ಲ ನೀ ಅವಾಗ? ಯವ್ವ, ನೀ ರೊಕ್ಕ ಇಸ್ಕೊಂಡ್ರೆ ಹೊಳ್ಳಿ ಕೊಡೋಂಗೇ ಇಲ್ಲ, ನಾ ಅಣ್ಣನ ಕೈಯಾಗ ಕೊಡ್ತನು, ಅವ್ ನನಗೆ ಯಾವಾಗ ಬೇಕು ಅವಾಗ ಕೊಡ್ತಾನಂತೇಳಿ ಹೇಳ್ಬೇಕಿಲ್ಲ ನೀ? ಅವನ ಕೈಯಾಗ ಯಾಕೆ ಕೊಟ್ಟಿ? ನನ್ನ ಕೈಯಾಗ ಕೊಟ್ಟಿದ್ದೆ ಅಂದ್ರೆ ನಾನು ನಿನಗೆ ಯಾವಾಗ ಕೇಳ್ತಿ ಅವಾಗ ಹೊಳ್ಳಿ ಕೊಡ್ತಿದ್ದೆ ನಾನು. ಏ, ನೀ ಅವನ ಕೈಯಾಗ ಕೊಡಬಾರ್ದಿತ್ತು.
ಅಪ್ಪನ, ನೀ ಎಷ್ಟು ರೊಕ್ಕ ಹೊಳೆ ಕೊಟ್ಟೆ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ರೊಕ್ಕ ಇಸ್ಕೊಂಡಿ ಅಣ್ಣ ನೀ ನನ್ನ ಕಡೆ? ಎಷ್ಟು ರೊಕ್ಕ ಕೊಟ್ಟೆ? ನಿನಗೂ ಕೊಟ್ಟಿನಿ, ಅವಾಗ ಕೊಟ್ಟಿನಿ. ಯಾರ ಕೊಟ್ಟಿದ್ರಂದ್ರ ತಡಾನ ಆಗೋಂಗಿಲ್ಲ. ನೀನಾರ ಇಸ್ಕೊಂಡ್ಬಿಡ್ತಿ, ಅವನಾರ ಇಸ್ಕೊಂಡ್ಬಿಡ್ತಾಳ. ಹೊಳೆ ಕೊಡ್ತೀನಿ ಕೇಳಿದಾಗಂತೇಳಿ ಒಬ್ರ ವಾಪಸ್ ಕೊಟ್ಟಿರನ?
ಹ್ಞೂ, ಆತಾತ್ ಬಿಡು, ಈಗ ಹಳೇದೆಲ್ಲ ಬೇಡ, ಈಗ ಮಾತಾಡ್ಬೇಡ. ಈಗ ಅದಾವಿಲ್ಲ ನಿನ್ನ ಕಡೆ ರೊಕ್ಕ? ಇದ್ರ ಕೊಡು, ಇಲ್ಲ ಅಂದ್ರೆ ಹೋಗು.
ಹಾ, ನೋಡು ಎಷ್ಟು ಕೆಟ್ಟದಿ ನೀನ. ರೊಕ್ಕಿಲ್ಲ ನಾ ಇದ್ರೆ ಇರು, ಇಲ್ಲ ಅಂದ್ರೆ ಹೋಗು ಅಂತ ಹೇಳ್ತೇನ? ರೊಕ್ಕಿದ್ರೆ ಎಷ್ಟು ಚಂದ ಇಸ್ಕೊತಿದ್ದಿ. ನನ್ ಕಡೆ ರೊಕ್ಕಿಲ್ಲ, ಹೋಗು.
ಏನು ಮಾಡ್ಲೀಗ? ಈಕಿ ನೋಡಿದ್ರ ರೊಕ್ಕ ಇಲ್ಲ ಅಂತ ಹೇಳೋದ್ಲು. ಅಲ್ಲ, ಪಾಪ ಇದ್ದಿದ್ರೆ ಕೊಡ್ತಿದ್ಲು ಬಿಡಕ್ಕಿ. ಎಷ್ಟು ಸಾರಿ ಕೊಟ್ಟಿಲ್ಲ ನನಗೆ, ಎಷ್ಟು ರೊಕ್ಕ ಕೊಟ್ಟಾಳ ಪಾಪ. ಈಗ ಒಂದು 200 ರೂಪಾಯಿ ಅರ್ಜೆಂಟ್ ಬೇಕಾಗಿದ್ದಿಲ್ಲ ನನಗೆ, ಹೆಂಗೆ ಮಾಡಲಿ? ಇನ್ನೇನು ಮಾಡೋದು? ಅವನ ಕಡೆನ ಕೇಳ್ತೀನಿ. ಯಾಕೆ ಬೈದ್ರೆ ಒಂದಿಟ್ಟು ಬೈಸ್ಕೊಂಡು ಒಂದು 200 ರೂಪಾಯಿ ಇಸ್ಕೊಂಡು ಹೋಗ್ಕನಂತ ಹಂಗೆ ಮಾಡ್ತೀನಿ.
ಯವ್ವ, ಬೇ ಯವ್ವ.
ಏನ್ ಮಾಡಕತ್ತಾಳನ? ಸೂಜಿ, ಸೂಜಿ, ಯಾರು ಅದಾರಿಲ್ಲ ಮನ್ಯಾಗ? ಎಷ್ಟು ಜೋರ್ ಕರೆಯಾಕತ್ತಾನ, ಯಾರೊಬ್ರು ಓನ್ವಲ್ರು. ಅಯ್ಯ, ನೀನ್ ಪವಿ, ಅಲ್ಲೇ ನಿಂತು ಸೂಜಿ ಸೂಜಿ ಅಂತ ಕರೆಯಾಕತ್ತಿಯಲ್ಲ, ಒಳಗ್ ಬಾ, ನಾ ಯಾರ್ ಕರೆಯಾಕತ್ತಾರಂತ. ಹ್ಞೂ, ನಾನ ಬಂದನ. ಒಳಗ ಬಂದನು, ಇನ್ನ ಎಲ್ಲ ಒಳಗ್ ಬರ್ಲಿ? ಅದು ಹೋಗ್ಲಿ, ಏನ್ ಮಾಡಕತ್ತಿದ್ದಿ? ನಾ ಇನ್ನ ನಾಷ್ಟನ ಮಾಡಿಲ್ಲ ನೋಡಿ ಇಷ್ಟೊತ್ತಾತ. ಈಗ ನಾಷ್ಟ ಮಾಡ್ಬೇಕಂತ ಪ್ಲೇಟಿಗೆ ಹಾಕೊಳಕತ್ತಿದ್ನಿ, ನೀ ಕರದೆ. ನೀ ಕರೆಯಣ ಹೊರಗ್ ಬನ್ನಿ. ಬಾ, ಇಬ್ರು ಕೂಡ ನಾಷ್ಟ ಮಾಡೋಣಂತ. ಇನ್ನ ನಾಷ್ಟ ಮಾಡಿಲ್ಲ ನೀನು? ಇದು ಚಲೋ ಐಡಿಯಾ. ಹಿಂಗೆ ಮಾಡಿ ಮನೆ ಕಳ್ಸ್ನಿಕನ. ಇನ್ನ ನಾಷ್ಟ ಮಾಡಿಲ್ಲ ನಾನು, ಇಷ್ಟೊತ್ತಾಕ್ ಮಾಡಿದಿ? ಚಲೋ ಆತ್ ಬಿಡು, ನಾಷ್ಟ ಮಾಡಿಲ್ಲ ಅರ್ಧನ. ಅವ್ವ ಪುರೆ ಮಾಡಿದ್ಲು, ಅದಕ್ಕೆ ನೀನು ಕರೆದ್ ಬರುವಂತೆ ಕಳ್ಸಿದ್ಲು. ನಾನು ಒಂದ್ ನಾಲ್ಕು ಪುರೆ ತಿಂದೆ, ನೀನು ಕರೆದ್ ಬರ್ಬೇಕಂತ ಬಂದ ನೋಡಿ. ಹೋಗ್ ಬಾ, ನೀನು ಒಂದ್ ನಾಲ್ಕು ಪುರೆ ತಿಂದ್ ಬರ್ಬಾ. ಅವ್ವ ನಾಷ್ಟ ಮಾಡಕ ಕರೆದ್ ಬರೋ ಸೂಜಿನಂತೆ ಕರೆಯ ಕಳ್ಸಿದ್ಲು, ಅದಕ್ಕೆ ಬಂದೇನಿ. ಹೋಗ್ ಬಾ, ಇನ್ನ ನಾಷ್ಟ ಮಾಡಿಲ್ಲ ಅಂದ್ರೆ ಚಲೋನ ಆತಲ್ಲ. ಅಲ್ಲೇ ಹೋಗಿ ನಾಷ್ಟ ಮಾಡಿ ಬರ್ಬಾ, ಅವ್ವ ಕರೆಯಕತ್ತಾಳ. ಏನ ಪುರೆ ಮಾಡ್ಯಾಳ ಅತ್ತಿ? ಅವ್ವ, ನಮ್ಮ ಅವ್ವ ನೋಡ್ ಬರೀ ಉಪ್ಪಿಟ್ಟು ಮಾಡಿರ್ತೈತಿ. ಪುರೆ ಮಾಡ್ಯಾಳನ? ಚಲೋ ಆತಡಿ, ನಾನು ಅಲ್ಲೇ ಹೋಗಿ ನಾಷ್ಟ ಮಾಡಿ ಬರ್ತೀನಿ. ಹಂಗಾದ್ರೆ ಇಲ್ಲಿ ಏನ್ ಬರೀ ಉಪ್ಪಿಟ್ಟು ತಿನ್ನೋದು, ನನಗೂ ಅಲ್ಲೇಗಿತ್ತು ಉಪ್ಪಿಟ್ಟು ತಿನ್ನಾಕ. ಚಲೋ ಆತಡಿ, ನಡಿ ನಡಿ, ಹೋಗು ನಡಿ. ಏನೋ ನಾನ? ಇಲ್ಲ ಇಲ್ಲ, ನಾನು ನಾಷ್ಟ ಮಾಡಿ ಬಂದನೀಗ. ಒಂದ್ ನಾಲ್ಕು ಪುರೆ ತಿಂದೆ, ನೀನು ಕರೆದ್ ಬರ್ಬೇಕಂತ ಬಂದೆ. ನೀ ಹೋಗು, ನೀ ಹೋಗಿ ನಾಷ್ಟ ಮಾಡಿ ಬಾ. ನಾ ಇಲ್ಲೇ ಅತ್ತಿ ಏನ್ ಮಾಡತ್ತಾಳ ಅತ್ತಿ ನೋಡ್ತೀನಿ ಇಲ್ಲಿ. ಅತ್ತಿ ಏನಾರ ಮಾಡಲ್ಲಂದ್ರೆ ಆಕಿ ಜೋಡ್ ಒಂದಿಟ್ಟು ಹೆಲ್ಪ್ ಮಾಡ್ತೀನಿ. ನೀನ ಹೋಗಿ ನಾಷ್ಟ ಮಾಡಿ ಬರ್ಬಾ. ಏ ನಡಿ, ಇಬ್ರು ಕೂಡಿ ಹೋಗುನು. ಅವ್ ಏನ್ ಮಾಡಕತ್ತಿಲ್ಲ, ಎಲ್ಲ ಕೆಲಸ ಮಾಡ್ಯಾಳ, ರೊಟ್ಟಿ ಮಾಡಕತ್ತ. ಅದ್ರಾಗ ಏನ್ ಹೆಲ್ಪ್ ಮಾಡ್ತಿ ರೊಟ್ಟಿ ಮಾಡುವಾಗ? ಹೋಗು ನಡಿ ಇಬ್ರು ಕೂಡಿ. ಏ ನಡಿ, ನಾನು ಒಬ್ಬಾಕಿ ಹಾಕನು, ನಡಿ ನಡಿ, ಇಬ್ರು ಹೋಗು ನಡಿ. ಏನ ಒಬ್ಬಾಕಿ ಹಾಕ್ಯಾ? ಓಹೋ, ಏನ್ ಹೊಸ್ತಾಗಿ ಹೊಂಟಿ ನೋಡ್ ಮನಿಗೆ, ಒಬ್ಬಾಕಿ ಹಾಕ ಅಂತ. ಹೋಗು, ಬೇಕಾದ್ರೆ ನಾಷ್ಟಾ ಪೂರಿ ತಿನ್ಬೇಕಾದ್ರೆ ಹೋಗು, ಅಲ್ಲೇ ಆದ್ರ ಬಿಡು. ನಾ ಎಲ್ಲೇ ಇರ್ತೀನಿ. ಅತ್ತೆ ಏನ್ ಮಾಡಕತ್ತಾಳ ಒಂದಿಟ್ಟು ಅತ್ತಿ ಜೋಡಿ ಕುಂತ ಮಾತಾಡ್ಕೊಂಡು ಬರ್ತೀನಿ. ನೀ ಬೇಕಾದ್ರೆ ಹೋಗು, ಇಲ್ಲ ಆದ್ರೆ ಇಲ್ಲೇ ಕುಂದ್ರು, ಉಪ್ಪಿಡ್ತೀನಿ, ನನಗೇನಾಗೋದೈತಿ? ಏ ಬೇಡ ಬೇಡ ಬೇಡ, ನಾ ಪೂರಿ ತಿನ್ನಕ ಹೋಗ್ಕುಂತು, ನೀ ಇಲ್ಲೇ ಕುಂದಿರ್ತಿದ್ರ ಕುಂದ್ರ. ಏ ನಮ್ಮ ಅವ್ವ ಮಾಡು ಉಪ್ಪಿಟ್ಟು ತಿನ್ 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 ನನಗರ ಬ್ಯಾಸರ ಬಂದು ಹೋಗೈತಕ್ಕ. ಒಂದ್ ದಾಸಿ ಮಾಡಂತ ಹೇಳಾಕತ್ತಿ, ಒಂದ್ ತಿಂಗಳಾತ್ ನೋಡು, ಇನ್ನಾದ್ರೂ ಮಾಡುವಾಳ ಹೋಗತ್ತಕ್ಕ. ಅದಕ್ಕೆ ನಿಮ್ಮವ್ವ ಪುರಿಯಾರ ಮಾಡ್ಯಾಳ, ಹೋಗಿ ಪುರಿಯಾರ ತಿಂದ್ಬಿಡ್ತೀನಿ. ನಮ್ಮ ಅತ್ತೆ ಬಂಗಾರ ಅಂತ ಅತ್ತೆ ನೋಡು, ಪುರೆ ಮಾಡಿ ನನ್ ಕರೆದ್ ಬರುವಂತೆ ಕಳ್ಸಾಳ. ಹೋಗಿ ಒಂದ್ ನಾಲ್ಕು ಪುರಿ ತಿಂದ ಬರ್ತೀನಿ. ಹಾ, ಹೋಗ್ ಹೋಗ್, ಒಂದ್ ನಾಲ್ಕು ಪುರಿ ತಿಂದ ಬಾ, ನಾ ಇಲ್ಲೇ ಕುಂತಿರ್ತೇನೆ. ಆತ್ ತಗೋ, ನೀ ಬರ್ಲಿಕ್ಕೆ ಏನ್ ಮಾಡಲ್ಲ, ನಾನು ಒಬ್ಬಕ್ಕೆ ಹೋಗ್ಕನ್. <laughs> ಪುರೆ ಬೇಕಂತ ಪುರೆ. ಹೋಗ್ ಹೋಗ್, ಪುರೆ ಮಾಡ್ಯಾಳ ನಮ್ಮವ್ವ, ತಿಂದ್ ಬಾ. ಪುರೆ ಬೇಕಂತ ಒಂದ್ ಎರಡು ಪುಟ್ಟಿ ಬಾಂಡೆ ತುಂಬಿಟ್ಟಾಳು, ತಿಕ್ಕಾಕಿ ಹೇಳ್ತಾಳು, ತಿಕ್ಕಿ ಬಾ. <laughs> ನೀ ಬರುತ್ತ, ನಾನು ಇಲ್ಲೇ ಕುಂತಿರ್ತೀನಿ. ಅತ್ತಿ, ಅತ್ತಿ, ಏನ್ ಮಾಡಕತ್ತಿ? ಅತ್ತಿ ಪುರೆ ಮಾಡ್ಯಾಳ ಅಂತ ಒಂದ್ ಏಳೆಂಟು ಪುರೆ ತಿಂದ್ಬಿಡ್ತಾನ. ಮತ್ತಿನ್ ಯಾವಾಗ ಮಾಡ್ತಾಳ ಏನ? ನಮ್ಮವ್ವ ಅಂತೂ ಮಾಡೋದೇ ಇಲ್ಲ. ಅತ್ತಿನ ಓಟ ಯಾವಾಗ ರಟ ಮಾಡಿರ್ತಾಳ, ಇನ್ ಯಾವಾಗ ಮಾಡ್ತಾಳ ಏನ. ಇವತ್ತ ಮಾಡ್ಯಾಳು, ಒಂದ್ ಏಳೆಂಟು ಪುರೆನ ತಿಂದ್ಬಿಡ್ತಾನ.
ಏನ ಹರ್ಯಾಗ ಹೇಳುತ್ತಲೆ ನಮ್ಮ ಮನೆ ಕಡೆ ಬಂದಿಯಲ್ಲ, ಕೆಲಸ ಬಗಸಿ ಏನಿಲ್ಲ ನಿನಗೆ ನಿಮ್ಮ ಮನ್ಯಾಗ?
ಮಾಮ, ಯಾರು ಇಷ್ಟಪಡು ಹುಡುಗಿ ಮನಿಗ್ ಬಂದ್ರ ಎಷ್ಟು ಖುಷಿ ಪಡ್ತಾರ. ನೀ ನೋಡಿದ್ರ ಯಾಕೆ ಬಂದಿ, ಮನ್ಯಾಗ ಕೆಲಸ ಹೋಗಿಸಿ ಏನಿಲ್ಲ ನಿನಗ ಅಂತ ಕೇಳ್ತೀಯಪ್ಪ. ಏ ತೆಗಿಯತ್ತಕ ಅಷ್ಟಕ್ಕೂ ನಾ ಏನ ನಿನ್ ನೋಡಾಕ್ ಬಂದಿಲ್ಲ ಇವತ್ತು. ಅತ್ತೆಲ್ಲದಾಳು? ತೆಗಿ ದಾರಿ ಬಿಡು, ಒಳಗದಾಳ ನಡಿಗೆ ಮನ್ಯಾಗ.
ಹೌದಾ, ಮತ್ತ್ಯಾಕೆ ಬಂದಿ? ಹ್ಮ್ ಹ್ಮ್ ಅವು ಎದಕ್ಕೆ ಬೇಕಾಗ್ಯಾಳ ನಿನಗ?
ಅದ ಮಾಮ, ಅತ್ತಿ ಪೂರೆ ಮಾಡ್ಯಾಳಲ್ಲ ಇವತ್ತ. ನಾಷ್ಟ ಮಾಡಾಕ ಕರೆದ್ ಬರೋಗಂತೇಳಿ ಪವಿನ ಮನಿ ಕಳ್ಸಿದ್ಲ. ಪವಿ ನನಗೆ ಹೇಳಿದ್ಲು, ಅತ್ತಿ ನಿನ್ ನಾಷ್ಟ ಮಾಡಕ್ ಕರ್ಯಾಕತ್ತಾಳು, ಹೋಗ್ ಬಾ ನಾಷ್ಟ ಮಾಡಿ ಬರ್ಬಾ ಅಂತೇಳಿ. ಅತ್ತಿ ಪುರೆ ಮಾಡ್ಯಾಳಂತಲ್ಲ ಇವತ್ತ, ಅದಕ್ಕ ಪುರೆ ತಿನ್ನಾಕ ಬಂದಿನ್ ನಾಷ್ಟ ಮಾಡಾಕ.
ಏನ ಪುರೇನಾ? ಪುರಿ ಯಾರು ಮಾಡ್ಯಾರ್ಲೇ? ನಿನ್ಗೆ ಯಾರು ಹೇಳಿದ್ರು ಪುರಿ ಮಾಡ್ಯಾರಂತ? ನಿಂದಂತ ಸುದಿನಲ್ಲ. ನಮ್ಮವ್ವ ಜೋಳದ ನುಚ್ಚಿಂದ, ಜೋಳದ ನುಚ್ಚಂತ, ಗೋಧಿ ನುಚ್ಚಿಂದ ಉಪ್ಪಿಟ್ಟು ಮಾಡಿಟ್ಟಾಳ, ಹೋಗಿ ತಿನ್ನೋಗು. ಅದು ಮುಂಜಾನೆ ಆಗ ಮಾಡಿದ್ಲ. ಈಗ ಟೈಮ್ 11 ಆತೋ 11:30 ಆತೋ ನೋಡು, ಏನು 12 ಆತೋ. ಹೋಗ್, ಅದು ಆರಿರ್ಬೇಕು, ಹೋಗಿ ಅದನ್ನ ತಿನ್ನೋಗು. ಪುರಿ ತಿತ್ತಾಳತ್ತ ಪುರಿ ಯಾರು ಮಾಡ್ಯಾರ ಪುರಿ?
ಏನ ಅತ್ತಿ ಪುರೆ ಮಾಡಿಲ್ಲ, ಉಪ್ಪಿಟ್ಟು ಮಾಡ್ಯಾಳನ? ಮತ್ತ ಪವಿ ನನಗ ಅತ್ತಿ ಪುರೆ ಮಾಡ್ಯಾಳು, ಹೋಗ್ ನಾಷ್ಟ ಮಾಡಿ ಬರೋಗಂತ ಹೇಳಿದ್ಲು.
ಪವಿತ್ರ ಹೇಳಿದ್ಲ ನಿನಗ? ಆಕೆ ಹೇಳ್ಯಾಳಂದ್ರ ಏನಾರ ಇರ್ತೈತಿ. ಹೋಗ್, ನಮ್ಮ ಅವನ ಕೇಳೋಗ್, ನನಗೇನು ಗೊತ್ತಿಲ್ಲ.
ಹೌದಾ ಮಾಮ, ಕರೆನ ನೀ ಪುರೆ ತಿಂದಿಲ್ಲ? ಮತ್ತ ನಾಷ್ಟ ಏನ್ ಮಾಡಿದಿ ನೀನು?
ನಾನ ನಾಷ್ಟ ಬೆಳ್ಳುಳ್ಳಿ ಚುಮರಿ ಉಪ್ಪಿಟ್ಟ ತಿಂದ ನೋಡು. ನೀನು ತಿನ್ನೋಗ್ಬೇಕಾದ್ರೆ ಉಪ್ಪಿಟ್ಟುನೂ ಐತಿ, ಬೆಳ್ಳುಳ್ಳಿ ಚುಮರಿನೂ ಅದಾವ ನೋಡು, ಹೋಗು.
ಏನು ಉಪ್ಪಿಟ್ಟು ಬೆಳ್ಳುಳ್ಳಿ ಚುಮ್ಮರಿನ?
ಹ್ಞೂ, ಉಪ್ಪಿಟ್ಟು ಬೆಳ್ಳುಳ್ಳಿ ಚುಮರಿ. ಅದನ್ನ ಬಿಟ್ಟು ಪುರೆ, ದಾಸಿ, ಇಡ್ಲಿ ಇಂಥದ್ದೆಲ್ಲ ಏನು ಮಾಡಿಲ್ಲ.
ಹೌದಾ ಅತ್ತಿ, ನೀ ಪುರೆ ಮಾಡಿಲ್ಲ ಇವತ್ ನಾಷ್ಟಕ್ಕ? ಮತ್ತ ಪವಿ ಹೇಳಿದ್ಲು, ಅವ್ವ ಇವತ್ತು ಪುರೆ ಮಾಡ್ಯಾಳ ನಾಷ್ಟಕ್ಕ, ಹೋಗ್ ಬಾ ನಿನ್ನು ಕರ್ಯಾಕ ಕಳ್ಸಾಳ ಪುರೆ ತಿನ್ನಕ, ಹೋಗ್ ಒಂದ್ ನಾಲ್ಕು ಪುರೆ ತಿಂದ್ ಬರುವ ಅಂತ ಕಳ್ಸಿದ್ಲು. ಮತ್ ನೀನು ಪುರೆ ಮಾಡಿಲ್ಲ? ಪವಿ ಹೇಳಿದ್ಲ ನೀನು ಪುರೆ ಮಾಡ್ಯಾಳ ನಮ್ಮವ್ವ ಅಂತ? ಸುಳ್ಳ ಹೇಳ ನೋಡಕ್ ನಿನಗ. ಅಲ್ಲೇ ಕೂತಾಳ ನಿಮ್ಮ ಮನ್ಯಾಗ. ಆಕಿಗೆ ಬಾಂಡೆ ತಿಕ್ಕಂತ ಹೇಳಿನ್ ನಾನು. ಆಕಿಗೆ ಬಾಂಡೆ ತಿಕ್ಕಕ್ ಬ್ಯಾಸರ ಆಗೈತಿ ಕಾಣ್ತೈತಿ, ಅದಕ್ಕೆ ನಿನ್ ಮನಿಗ್ ಬಂದ ನಿನ್ ಕಳ್ಸಾಳ ನೋಡಿಲ್ಲ ನಮ್ಮವ್ವ ಪೂರೆ ಮಾಡ್ಯಾಳ ಹೋಗಂತೇಳಿ. ಹೆಂಗಾದ್ರೂ ಬಂದಿ ಅವನ್ ನಾಲ್ಕು ಬಾಂಡೆ ತಿಕ್ಕೊಟ್ಟು ಹೋಗ್ಬಾ. ಬಾ, ಉಪ್ಪಿಟ್ಟು ತಿಂತೀಯನ ತಿನ್ಬಾ, ನಾಷ್ಟ ಮಾಡಿ ಅವನ್ ನಾಲ್ಕು ಬಾಂಡೆ ತಿಕ್ಕೊಟ್ಟ ಹೋಗ್ಬಾ.